Friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ತಡೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಸುಮ್ಮನೆ ಒಂದು ವ್ಲಾಗ್ ಮಾಡುವ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಡೇ ಬಂದು ಮಂಡೇ. ಎಲ್ಲ ಬಾಗಿಲು ಎಲ್ಲ ಕಸ ಗುಡಿಸಾಯಿತು, ರಂಗೋಲಿನೂ ಬಿಟ್ಟಿದ್ದೀನಿ. ಈಗ ಒಳಗಡೆ ಎಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ಟಿಪ್ಪ ಮೇಲೆ ನೋಡಿ ಎಲ್ಲ ಒಂಥರ ಗಲ್ಗಲೀಜ್ ಥರ ಎಲ್ಲ ಬಿದ್ದೈತೆ, ಅದನ್ನು ಸಹ ಕ್ಲೀನ್ ಮಾಡಬೇಕು. ತಿರ್ಗಾ ಒಳಗಡೆ ಪಾತ್ರೆ ಐತೆ, ಅದನ್ನು ತೊಳಿಬೇಕು. ಅಮ್ಮ ಹುಳಿ ಸಾರು ಮಾಡ್ತಾರಂತೆ. ಸಾರು ನೋಡುವ ರೆಸಿಪಿಗೆ ಕುಕ್ಕರು ಏನೋ ಆಗ್ಬಿಟ್ಟೈತೆ ಗೈಸ್, ಅದನ್ನು ರೆಡಿ ಮಾಡಿಸ್ಬೇಕು. ಕುಕ್ಕರ್ ಹಂಗೆ ತೆಗೆದ್ಬಿಟ್ಟೆ ಸಾರು ಸಾಂಬಾರು ಮಾಡಬೇಕು. ನೋಡೋಣ, ರೆಸಿಪಿ ಶೇರ್ ಮಾಡೋಣ. ಹುಳಿ ಸಾಂಬಾರು ಮಾಡ್ತಲ್ಲ ತೋರಿಸ್ತೀನಿ. ಈಗ ಪಾತ್ರೆ ಎಲ್ಲ ತೊಳಿಬೇಕು. ಬನ್ನಿ ಗೈಸ್, ಎಲ್ಲ ಕೆಲಸ ಮಾಡಾದ್ಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಈಗ ನಮ್ಮ ಅಮ್ಮಗೆ ನಾನು ತರಕಾರಿ ಹೆಚ್ಕೊಡ್ತಿದ್ದೀನಿ. ನಮ್ಮ ಅಮ್ಮ ಕೂತ್ಕೊಂಡು ನನಗೆ ವಿಡಿಯೋ ಮಾಡ್ಕೊಡ್ತಾರೆ. ಫ್ರೆಂಡ್ಸ್, ಈಗ ಈ ಕೆಲಸ ಎಲ್ಲ ನಮ್ಮ ಅಮ್ಮಂಗೆ ತರಕಾರಿ ಎಲ್ಲ ಹಚ್ಕೊಟ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಬಂದು ರೀಲ್ಸ್ ಮಾಡೋಕ್ಕೆ ರೆಡಿ ಆಗ್ತೀನಿ ಗೈಸ್. ಸೀರೆ ಉಟ್ಕೊಂಡು ರೀಲ್ಸ್ ಮಾಡೋಕ್ಕೆ ಅಂತಲೇ ಸೀರೆ ಉಟ್ಕೊಂಡು ರೆಡಿ ಆಗ್ತೀನಿ ನಾನು. ನಂಗೆ ರೆಡಿ ಆಗೋದು ಅಂದರೆ ಇಷ್ಟ. ಈಗ ನಮ್ಮ ಅಮ್ಮಂಗೆ ಇಷ್ಟು ಈ ತರಕಾರಿ ಎಲ್ಲ ಹಚ್ಕೊಟ್ಬಿಟ್ಟು ನಮ್ಮ ಅಮ್ಮ ಸಾಂಬಾರು ಮಾಡ್ತಾರೆ. ನಾನು ಎಲ್ಲ ಸ್ನಾನ ಮಾಡಿಬಿಟ್ಟು ಸೀರೆ ಉಟ್ಕೊಂಡು ರೆಡಿ ಆಗ್ತೀನಿ. ಆಮೇಲೆ ನಾನು ಯಾವ ಸೀರೆ ಉಟ್ಕೊತೀನಿ ಅಂತ ತೋರಿಸ್ತೀನಿ, ಹೆಂಗೆ ರೆಡಿ ಆಗ್ತೀನಿ ಅಂತ ನಾನು ತೋರಿಸ್ತೀನಿ. ಬನ್ನಿ ಗೈಸ್, ಈಗ ನಮ್ಮ ಅಮ್ಮ ಸಾರು ಮಾಡ್ತಾರೆ. ಫ್ರೆಂಡ್ಸ್ ನೋಡಿ, ಈಗ ನಾನು ಅವಾಗಲೇ ಹೇಳಿದ್ನಲ್ಲ, ನಾನು ಈ ಥರ ರೆಡಿ ಆಗಿದ್ದೀನಿ. ನನ್ನ ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಸೀರೆಗೆ ಇವತ್ತು ನಾನು ರೀಲ್ಸ್ ಮಾಡಿದ್ದೀನಿ, ಇನ್ಸ್ಟಾಗ್ರಾಮ್ಗೂ ಹಾಕಿದ್ದೀನಿ, ಯೂಟ್ಯೂಬಲ್ಲೂ ಹಾಕಿದ್ದೀನಿ. ಈಗ ಟೈಮು ಹನ್ನೆರಡೂವರೆ. ಈಗ ಊಟ ಮಾಡಬೇಕು, ಇನ್ನು ತಿಂಡಿನೂ ಸಹ ತಿಂದಿಲ್ಲ. ಈಗ ಮುದ್ದೆ ಮಾಡ್ಕೊಂಡು ಒಂದ್ಸರಿ ಊಟ ಮಾಡ್ತೀವಿ. ನೋಡಿ ನನ್ನ ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈಗ ಊಟ ಮಾಡ್ತಿದ್ದೀವಿ. ನೋಡಿ, ಹುಳಿ ಸಾರು ಮುದ್ದೆ. ರೆಸಿಪಿ ಶೇರ್ ಮಾಡ್ತೀನಿ ಅಂದೆ, ಬಟ್ ಆದರೆ ಆಗಲಿಲ್ಲ. ನಾನು ರೀಲ್ಸ್ ಮಾಡ್ತಿದ್ದೆ, ನಮ್ಮ ಅಮ್ಮ ಅಡುಗೆ ಮಾಡ್ತಿದ್ರು. ನೋಡಿ, ನಾನು ತಟ್ಟೆ ಇಷ್ಟು ಮುದ್ದೆ ಇಷ್ಟೇ ತಿನ್ನೋದು ಗೈಸ್. ಫ್ರೆಂಡ್ಸ್, ಈಗ ಹೂವು ಕಟ್ಟಿದ್ದೆಲ್ಲ ಆಯಿತು. ಈಗ ಸುಮ್ಮನೆ ಬಂದು ರೋಡಲ್ಲಿ ಈಚೆ ಕಡೆ ಕುಂತಿದ್ದೀನಿ. ಇನ್ನೂ ಅರ್ಧ ಕೆ ಜಿ ಹೂವೇ ಕಟ್ತೈತೆ ನಮ್ಮಮ್ಮ. ಹೋಗಿ ವೀಡಿಯೋ ಮಾಡು ಅಂದರು, ಅದಕ್ಕೆ ಮಾಡ್ತಿದ್ದೀನಿ. ಹೋಗಿ ನೀನು ವೀಡಿಯೋ ಮಾಡ್ಕೊ ಅಂದರು, ಅದಕ್ಕೆ ಈಚೆ ಕುತ್ಕೊಂಡಿದ್ದೀನಿ. ಈಗ ನಮ್ಮಮ್ಮ ಇನ್ನು ಅರ್ಧ ಕೆ ಜಿ ಹೂವೇ ಕಟ್ತವ್ರೆ.
ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಇನ್ನೂರು ಜನ, ಇನ್ನು ಐದು ಜನ ಕಮ್ಮಿ ಐತೆ ಇನ್ನೂರು ಜನ ಆಗೋಕ್ಕೆ. ಇನ್ನು ಅಯ್ಯೋ ಎಂಟುನೂರು ಜನ ಆಗಬೇಕಲ್ವಾ? ಇನ್ನು ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡಿರಿ. ಈಗ ಅಲ್ಲಿ ನೋಡಿ, ನಮ್ಮ ಅಮ್ಮ ಹೂವು ಕಟ್ ನೋಡಿ ಗೈಸ್, ಅಲ್ಲಿ ನಮ್ಮ ಅಮ್ಮ ಹೂವು ಕಟ್ತವ್ರೆ. ಹೇಳಮ್ಮ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕಂತ.
ಹ್ಞೂ, ಹೇಳಿದ್ಯಲ್ಲ,
ಅಮ್ಮ ಹೇಳು ನೀನೊಂದ್ಸಲಿ.
ನೀನೇ ಹೇಳು, ನಿನ್ನ ಚಾನಲಲ್ಲ, ನೀನೇ ಹೇಳು.
ಅಲ್ಲಿ ಫ್ರೆಂಡ್ಸ್, ನಮ್ಮ ಅಮ್ಮ ಹೇಳ್ತಿಲ್ಲ ಸಬ್ಸ್ಕ್ರೈಬ್ ಮಾಡು ಅಂತ ಹೇಳು ಅಂದರೆ. ನೋಡ್ರಿ, ನಮ್ಮ ಅಮ್ಮ ಎಷ್ಟವರೆಗೂ ಹೂವು ಕಟ್ತತಿ
ನಿನ್ನಂಗೆ ಕಟ್ರೆ ನಾಳೆ ಆಗ್ತದೆ. ನಿನ್ನಂಗೆ ಕಟ್ಟಿದ್ರೆ ನಾಳೆ ತನಕ ಕಟ್ಕೊಂಡೇ ಕುತ್ಕೊಬೇಕಾಗ್ತದೆ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಮೇನ್ ರೋಡು, ಹಾರನ್ ಹೊಡಿಯೋ ಸೌಂಡ್, ಲಾರಿದೆಲ್ಲ ಸೌಂಡ್ ಜಾಸ್ತಿ ಬರುತ್ತೆ ಅದಕ್ಕೆ. ಫ್ರೆಂಡ್ಸ್, ನಮ್ಮ ಮನೆ ಬಾಗ್ಲು ಈ ಥರ ಐತೆ. ತುಳಸಿ ಗಿಡ ನಮ್ಮ ಮನೆ ಹತ್ರಕ್ಕೆ ಯಾವುದೋ ಒಂದು ಶನಿ ಬತ್ತಿತ್ತು, ಅದಕ್ಕೆ ಹೊರ್ಟೋಗೈತೆ. ಇಲ್ಲಿ ಒಂದು ದೊಡ್ಡದಾಗಿ ತುಳಸಿ ಗಿಡ ಇತ್ತು, ನೀವು ವ್ಲಾಗಲ್ಲಿ ನೋಡಿರ್ಬೋದು. ಒಂದು ಶನಿ ಬತ್ತಿತ್ತು, ಅದು ಬಂದು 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 ನಮ್ಮ ಮನೆ ತುಳಸಿ ಗಿಡ ಎಲ್ಲ ಹಾಳಾಗೋಗಿತ್ತು. ಈಗ ಚೆನ್ನಾಗೈತೆ ತುಳಸಿ ಗಿಡ. ಯಾರಮ್ಮ ಶನಿ? ಬೋಲೋ, ಹೇಳಮ್ಮ, ಯಾ ಶನಿ?
ಅಯ್ಯೋ, ಶನಿ ಬಿಡುಗಡೆ ಆಯ್ತು ಬಿಡಕ್.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಮ್ಮಮ್ಮ ಹೇಳ್ತವ್ರೆ ಶನಿ ಕಟ್ಟ ಬಿಡುಗಡೆ ಆಯಿತು ಅಂತ.
ಆ ಶನಿ ಕಟ ಹೋಯ್ತಲ್ಲ ಸದ್ಯಕ್ಕೆ. ತಿಂದು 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 ನಮ್ಮನೆಗೆ ದ್ರೋಹ ಮಾಡ್ತು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹೇಳ್ತವ್ರೆ ತಿಂದು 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 ನಮ್ಮನೆಗೆ ದ್ರೋಹ ಬಗಿತಾರೆ ಅಂತ. ಅದು ನಿಜ ಗೈಸ್. ಈಗ ಸುಮ್ಮನೆ ಈಚೆಗಡೆ ಕುತ್ಕೊಂಡಿದ್ದೀನಿ, ಇನ್ನೂ ಹೂವು ಕಟ್ಟಬೇಕು, ಸುಮ್ಮನೆ ಬಂದು ಕುತ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಬಾಗ್ಲು ಹೆಂಗೈತಿ. ಅಲ್ಲಿ ನಮ್ಮಮ್ಮ ಹೂವು ಕಟ್ತಾವ್ರೆ, ಅಮ್ಮ ಹೂವು ಕಟ್ತಾವ್ರೆ ನೋಡ್ರಿ.
ನಿಮಗೂ ದುಮ್ಮಲ್ಗೆ ಬೇಕಾದ್ರೆ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ನಮ್ಮ ಅಮ್ಮ ಹೇಳ್ತವ್ರೆ ದುಡ್ಡು ಮಲ್ಗೆ ಹೋಗ್ಬೇಕಂದ್ರೆ ಕಮೆಂಟ್ ಮಾಡ್ಬೇಕಂತೆ, ಹೂವಿನ ಮಂಗ್ಳಾಂಟಿ ಬಂದು ಹೊಟ್ಕೊಂಡು ಹೊಡಿತತೆ.
ಹ್ಞೂ, ಬೇಕಂದ್ರೆ ಕಟ್ಕೊಡ್ತೀವಿ, ಮಾರ್ತೀವಿ. ಬೇಕಂದ್ರೆ ಕಟ್ಕೊಂಡ್ ಕೊಡ್ತೀವಿ ಮಾರಕ್ಕೆ.
ಗೈಸ್, ದುಡ್ಡು ಮಲ್ಗೆ ಹೋಗ್ಬೇಕು ಅಂದರೆ ಕೇಳ್ರಿ, ಮಂಗ್ಳಾಂಟಿ ನಂಬರ್ ಕೊಡ್ತೀನಿ. ಆಂಟಿ ಫೋನ್ ಮಾಡ್ರೆ ಹೂವು ಕೊಡ್ತತೆ. ಜಾಸ್ತಿ ಜಾಸ್ತಿ ಹೂವು ಕಟ್ಟಿಸ್ತಾರೆ ಗೈಸ್. ನೀವು ಅರ್ಧ ಕೆ ಜಿ, ಒಂದು ಕೆ ಜಿ ಎಷ್ಟು ಹೂವು ಎಷ್ಟು ಹೂವು ಬೇಕು ಅಂದ್ರೂ ಕೊಡ್ತಾರೆ. ಅವ್ರ ನಂಬರ್ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಆಯಿತಾ. ನಾವೇನಾದರೂ ಕೊಟ್ಟರೆ ಮಂಗ್ಳಾಂಟಿ ನಮ್ಮನ್ನ ಅಲ್ಲಿ ಹೂವು ಇಸ್ಕೊಂಬರಕ್ಕೆ ಹೂವನೇ ಕೊಡಲ್ಲ ನಮಗೆ. ಆಮೇಲೆ ಸುಮ್ಮನೆ ಹೂವು ಕಟ್ಟಿದ್ದಂಗೆ ಆಗೋಗ್ಬಿಡ್ತತೆ. ಅದಕ್ಕೆ ಹೂವು ಮಂಗ್ಳಾಂಟಿನ ಕೇಳಿ, ನೆಕ್ಸ್ಟ್ ಬೇಕು ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ರಿ, ಮಂಗ್ಳಾಂಟಿ ನಂಬರ್ ಕೊಡ್ತೀನಿ ಅಲ್ವೇನಮ್ಮ?
ಹ್ಞೂ.
ಹಂಗೆ ಎತ್ಕೊಂಡು ಕೊಟ್ರೆ ಮಂಗಳಾಂಟಿ ಏನು ಮಾಡ್ತತೆ?
ಕಡ್ಡಿ ತಗೊಂಡು ಹೊಡಿತತಿ,
ಕಡ್ಡಿ ತಗೊಂಡು ಹೊಡಿತತ್ತ.
ಹೊಟ್ಟೆ ಆರ್ಸ್ಕಂತ. ನಮ್ಮ ಮೇಲೆ ಎಷ್ಟು ನಂಬಿಕೆ ಇಕ್ಕೋರವರು, ನಾವು ಆ ಥರ ಮಾಡೋಕ್ಕಾಗುತ್ತೆ?
ಹೌದು ಫ್ರೆಂಡ್ಸ್, ಆ ಆಂಟಿ ನಮ್ಮ ಮೇಲೆ ಎಷ್ಟು ನಂಬಿಕೆ ಇಕ್ಕೋರೆ. ನಾವು ರಾತ್ರಿ ಐದು ಗಂಟೆ, ಬೆಳಗಿನ ಜಾವ ಐದು ಗಂಟೆ ತನಕ ಎಷ್ಟಾದರೂ ಹೂವು ತಗೊಂಡೋಗಿ ಕಟ್ಕೊಡ್ಬೋದು. ತಗೊಂಡೋಗಿ ನಾವೇ ಇಕ್ ಬರಬೇಕು. ಆ ಆಂಟಿ ಏನೂ ಕೇಳಲ್ಲ ಇಂಥವರೆಗೂ. ಯಾವಾಗ ಒಂದು ದಿವಸ ಹೂವು ಬೆಂದೋಗಿದ್ದೋ ಅಂತ ಒಂದು ದಿವ್ಸಕ್ಕೂ ಇಂಥವರೆಗೂ ಹೂವು ಕಮ್ಮಿ ಬಂದಿದೆ ಅಂತ ಹೇಳಿಲ್ಲ. ಬಟ್ ಹೂವು ಕ ಬೆಂದೋಗಿದ್ದೋ ಅಂತ ಹೇಳ್ತಾರೆ ಅಷ್ಟೇ. ನಾವು ಹೂವು ತಕ್ಕೊಳಲ್ಲ ಗೈಸ್, ಏನಕ್ಕೆ ತಕ್ಕೊಳಲ್ಲ? ಡೈಲಿ ನೋಡ್ತೀರಾ ಹೂವು ಮುಡ್ಕೊಂತೀವ? ಹೂವು ಮುಡ್ಕೊಳಲ್ಲ ನಾವು. ನಮ್ಮ ಅಪ್ಪ ತಂದು ಕೊಡ್ತಾರೆ ಮಾರ್ಕೆಟಿಂದ, ಮುಡ್ಕೊಂತೀವಿ. ಅವ್ರ ಹೂವು ತಕ್ಕೊಳಲ್ಲ ಗೈಸ್ ನಾವು. ತಕ್ಕಂತೀಯ ನಮ್ಮ ಹೂವನ?
ಹ್ಞೂ
ತಕ್ಕಂತೀಯಾ?
ಮುಟ್ಕೊಳಂಗಾದಾಗ ತಕ್ಕೊಳೋದು.
ಆಗೋ ಇಲ್ಲ ಗೈಸ್, ನಮ್ಮಮ್ಮ ಸುಳ್ಳು ಹೇಳ್ತಾರೆ, ತಕ್ಕೊಳಲ್ಲ. ಮಿಕ್ಕಿರೆ ಕನಕಾಂಬ್ರ ಕಟ್ಕೊಂಡು ಮುಡ್ಕೊಂತೀವಿ. ನೋಡಿ ಕನಕಾಂಬ್ರ ಹೂವು ಅಲ್ಲಿ ಎಷ್ಟೊಂದು ಕೊಟ್ಟವ್ರೆ. ಬೇಕು ಅಂದರೆ ಕಟ್ಕೊಂಡು ಮುಡ್ಕೊಂತೀವಿ ಗೈಸ್. ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ನಮ್ಮ ಅಪ್ಪನ ಕೈ ದಿಂಡು ಹೂವು ಕಟ್ಟಿರೋ ಹೂವನೇ ತರ್ಸ್ಕೊಂಡು ಮುಡ್ಕೊಳೋದು. ನಮ್ಮ ಅಮ್ಮ ಹೇಳ್ತಾರೆ ಸುಮ್ಮ ಸುಮ್ಮನೆ. ಮಿಕ್ಕಿರೋ ಕನಕಾಂಬ್ರ ಕಟ್ಕೊಂಡು ಮುಡ್ಕೊಂತೀವಿ ಗೈಸ್. ಈಗ ಟೀ ಇಕ್ಬೇಕು, ಸುಮ್ಮನೆ ಕುತ್ಕೊಂಡಿದ್ದೀನಿ ಈಚೆಗಡೆ. ಇನ್ನೇ ನಮ್ಮ ಸಮಾಚಾರ
ನೀವೇ ಹೇಳೋ ತಾಯಿ, ಬೇಗ ಬೇಗ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್. ಬೇಗ ಬೇಗ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಲಿ. ಕೂತ್ಕೊಂಡು ಅಲ್ಲಿ ಆಚೆಗೆ ಹೋಗಿ ಲಾವಣಿ ಹೊಡಿತಾವಳೆ.
ನೋಡಿ ಫ್ರೆಂಡ್ಸ್, ವಿಡಿಯೋ ಮಾಡು ಅಂತ ಕಳಿಸಿದ್ದು ಅವರೇ. ತಿರ್ಗ ಈಗ ಆಚೆ ಕುತ್ಕೊಂಡು ಲಾವಣಿ ಹೊಡಿತವ್ರೆ, ಬ ಲಾವಣಿ ಹೊಡಿತವ್ರೆ ಅಂತ ಬೈತಿರೋದು ಅವರೇ ಗೈಸ್. ನೋಡಿ ಗೈಸ್,
ಬರೀ ಮಾತೇ ಜಾಸ್ತಿ, ಹೂವು ಕಟ್ಟಲ್ಲ ನೀನು.
ನೋಡಿ ಗೈಸ್, ನಾನು ಮಾತಾಡ್ತೀನಂತೆ ಜಾಸ್ತಿ.
ಕೂತ್ಕೊಂಡು ಒಳ್ಳೆ ಟೈಮ್ ವೇಸ್ಟ್ ಮಾಡ್ತೀರಾ. ಬಾ ಬೇಗ ಬೇಗ,
ನೋಡಿ ಗೈಸ್, ವಿಡಿಯೋ ಮಾಡು ಅಂತ ಕಳಿಸಿದ್ದವು ಅಮ್ಮನೇ.
ಆಗೋಯ್ತು ಫೈವ್ ಮಿನಿಟ್ ವೇ.
ಈಗಾಗಲೇ ತಿರ್ಗಾ ಹೂವು ಕಟ್ಟು ಅಂತವ್ರು
ಹ್ಞೂ ಇಲ್ಲ ಬಾ, ಹೂವು ಕಟ್ಬೇಡ ಮನಿಕ.
ಗೈಸ್. ಈ ಹೂವು ಕಟ ಕಾಟ ಯಾವಾಗ ತಪ್ತತ ಗೈಸ್? ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಕೇಳ್ರಿ, ಹೂವು ಕಟ್ತಾನೇ ಇರಬೇಕು, ಕಟ್ಟಲೇಬೇಕು. ಕಟ್ದಂಗಿದ್ರೆ ಉಣ್ಣಕ್ಕಿರಲ್ಲ, ಕಟ್ಟಲೇಬೇಕು. Tata bye bye.
Bye friends, thank you for watching ಅನ್ನೆ.
ನೋಡಿ ಗೈಸ್, ನಮ್ಮ ಅಮ್ಮ ಹೇಳ್ತಾರೆ tata bye bye, thank you for watching ಅನ್ನಿ ಅಂತ. ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಡೇ ವ್ಲಾಗ್. ಈ ವ್ಲಾಗ್ ನಿಮಗೆ ಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you for watching, bye bye.